ಹಾಯ್ ಹಲೋ ನಮಸ್ಕಾರ, welcome back to my channel. ಇದು ಗೌರಿ ಗಣೇಶ ಹಬ್ಬದ ವ್ಲಾಗು. ಮತ್ತು ವರಮಹಾಲಕ್ಷ್ಮಿ ಹಬ್ಬನೂ ಮಾಡಿದ್ವಿ. ಅಂದರೆ ಹಬ್ಬದ ದಿವಸ ಮಾಡೋಕ್ಕಾಗಲಿಲ್ಲ. ಹಬ್ಬ ಆದಮೇಲೆ ಆಗಸ್ಟ್ ಹದಿನೈದನೇ ತಾರೀಕು ಮಾಡಿದ್ದು. ಹಬ್ಬದ ದಿವಸ ಮಾಡೋಕ್ಕೆ ವುಡ್ ವರ್ಕ್ ಮಾಡಿಸ್ತಿದ್ವಿ. ಹಾಗಾಗಿ ಹಬ್ಬದ ದಿವಸ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿ ಕೂರ್ಸೋಕ್ಕಾಗಲಿಲ್ಲ. ಆಗಸ್ಟ್ ಹದಿನೈದನೇ ತಾರೀಕು ಮಕ್ಕಳನ್ನು ಮನೆ ಹತ್ರ ಇರ್ತಾರೆ, ಶುಕ್ರವಾರ ಬಂದಿದೆ ಅಂದ್ಬಿಟ್ಟು ಹಬ್ಬದ ದಿವಸನೇ ಆಗಸ್ಟ್ ಹದಿನೈದನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು. ಹಬ್ಬದ ವೀಡಿಯೋಸ್ ಏನು ತೊಗೊಂಡ್ಲಿಲ್ಲ, ಹಾಗಾಗಿ ಶೇರ್ ಮಾಡಿಲ್ಲ, ರೀಲ್ಸಲ್ಲಿ ಹಾಕಿದ್ದೆ. ಇದು ಗೌರಿ ಗಣೇಶ ಹಬ್ಬದ ಬ್ಲಾಗು. ಗಣೇಶನ ಹಬ್ಬದ ದಿವಸ ಎಲ್ಲ ದೇವ್ರ ಸಾಮಾನೆಲ್ಲ ನೀಟಾಗೆಲ್ಲ ತೊಳೆದು ಪೂಜೆ ಮಾಡ್ತಾ ಇರೋವಾಗ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇರುತ್ತೆ. ಏನೇನು ರೆಸಿಪಿ ಮಾಡಿದ್ದೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ, ಪೂರ್ತಿ ನೋಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಷ್ಟೊಂದು ಜನ ಅನ್ಸಬ್ಸ್ಕ್ರೈಬ್ ಮಾಡಿದ್ದೀರಾ, ವಿಡಿಯೋ ಹಾಕಿಲ್ಲ ಅಂತ. ಇನ್ಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತಿರ್ತೀನಿ. ವುಡ್ ವರ್ಕ್ ಮಾಡಿಸಿರೋದು ಮತ್ತು ವಾರ್ಡ್ರೋಬ್ ಎಲ್ಲ ಮಾಡಿಸಿರೋದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಮುಂದೆ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮನೆ ಹಬ್ಬ ಈ ರೀತಿ ಸಿಂಪಲಾಗಿ ಮಾಡಿದೆ. ಅಂದರೆ ನಾವು ವರ್ಷ ವರ್ಷವೂ ಇದೇ ರೀತಿಯೇ ಪೂಜೆ ಮಾಡೋದು. ಗಣೇಶನ ಕೂರಿಸ್ಬೇಕು ಅಂತ ಅನ್ಕೊಂತ ಇರ್ತೀನಿ, ಎರಡು ವರ್ಷದಿಂದ ಅನ್ನಿಸ್ತಾ ಇದೆ ನಾವೇ ಗಣೇಶನ ತಂದು ಕೂರಿಸ್ಬಿಟ್ಟು ಪೂಜೆ ಮಾಡಬೇಕು ಅಂತ. ಅದ್ಯಾಕೆ ಗೊತ್ತಿಲ್ಲ, ನಾವು ಮಾಡಬೇಕು ಅಂದ್ಕೊಂಡ್ರು ದೇವ್ರಿಗೆ ಇಷ್ಟ ಆಗಬೇಕು ನಮ್ಮ ಮನೆಗೆ ಬಂದು ನಮ್ಮ ಹತ್ರ ಪೂಜೆ ಮಾಡಿಸ್ಕೊಳ್ಳೋಕ್ಕೂ. ಬಟ್ ಬೆಳ್ಳಿದೊಂದು ಗಣೇಶ ಇದೆ, ಅದರಲ್ಲೇ ವರ್ಷ ವರ್ಷ ಅದಕ್ಕೆ ಅಭಿಷೇಕ ಪೂಜೆ ಎಲ್ಲ ಮಾಡ್ತೀನಿ. ಹಾಗಾಗಿ ಗಣೇಶನ ಕೂರಿಸಿಲ್ಲ, ನಾವು ಮಾಮೂಲಿಯಾಗಿ ಹಬ್ಬದ ಪೂಜೆ ಹಬ್ಬಕ್ಕೆ ಏನು ಪೂಜೆ ಮಾಡಬೇಕು ಹಬ್ಬದ ಪೂಜೆ ಮಾಡಿದ್ದಾಯಿತು. ರೆಸಿಪೀಸ್ ಎಲ್ಲ ಏನೇನು ಮಾಡಿದ್ದೀನಿ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹಬ್ಬಕ್ಕೆ ಮತ್ತು ಕಡುಬು, ಸಿಹಿ ಕಡುಬು ಮತ್ತು ಒಬ್ಬಟ್ಟು ಮಾಡಿದ್ದೆ. ಮೋದಕ ಮಾಡೋಣ ಅಂತ ಹೇಳ್ಬಿಟ್ಟು ಮೋದಕ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಕಡುಬೆ ಮಾಡಿಟ್ಟೆ. ರೆಸಿಪಿ ನೋಡ್ಬೋದು, ಕಾಳುಗೊಜ್ಜು ಮಾಡಿದ್ದೆ. ಒಬ್ಬಟ್ಟು ಮಾಡಿದ್ರೆ ಕಾಳುಗೊಜ್ಜು ಇರಲೇಬೇಕು, ಸಖತ್ತಾಗಿರುತ್ತೆ. ಬಟಾಣಿ ಮತ್ತು ಕಡಲೆಕಾಳು ಹಾಕಿ ಮಾಡೋದು ನನಗಂತೂ ಸಖತ್ ಇಷ್ಟ, ಎಲ್ಲರಿಗೂ ಇಷ್ಟ ನಮ್ಮ ಮನೆಗೆ. ಒಬ್ಬಟ್ಟು ಜೊತೆ ಕಾಳುಗೊಜ್ಜಂತೂ ಸಖತ್ತಾಗಿರುತ್ತೆ. ಮತ್ತು ಹೆಸ್ರುಬೇಳೆ, ಹಸಿರುಬೇಳೆ ಕೋಸಂಬರಿ, ಹೆಸ್ರುಬೇಳೆ ಅಂದರೆ ಕೋಸಂಬರಿ, ಮತ್ತು ಇನ್ನೊಂದೇನು ಒಬ್ಬಟ್ಟು, ಕೋಸಂಬರಿ, ಒಬ್ಬಟ್ಟು ಸಾರು, ಅನ್ನ ಮತ್ತು ಏನೇನು ಮಾಡಿದ್ದೆ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡಿದ್ರಲ್ಲ. ಇವಾಗ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ ಒಬ್ಬಟ್ಟು ಮತ್ತು ಕಡುಬು, ಕೋಸಂಬರಿ ಇಷ್ಟು ಇಟ್ಟು ನೈವೇದ್ಯ ಮಾಡಿ ಹಬ್ಬದ್ದು ಬ್ಲಾಗ್ ಇದಾಗಿತ್ತು. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಹೇಗೆ ಮಾಡಿದ್ರಿ ಅನ್ನೋದು ತಿಳಿಸಿ. ಮರಿದಿರಾ ಇವತ್ತಿನ ವಿಡಿಯೋದಲ್ಲಿ ಒಂದು ಲೈಕ್ ಮಾಡಿ. ಯಾರು ಲೈಕ್ ಮಾಡ್ದಿರೋ ಕಾರಣ ಯಾರಿಗೂ ರೀಚ್ ಆಗ್ತಿಲ್ಲ ನನ್ನ ಬ್ಲಾಗು. ರೀಚ್ ಆದರೆ ವಿಡಿಯೋ ಮಾಡ್ಬೋದು. Thank you.